ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ವೀಳ್ಯದೆಲೆಯ ಬಳ್ಳಿಯನ್ನು ನಾವು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಬೆಳೆಸಬೇಕು, ಮನೆಯಲ್ಲಿ ಬೆಳೆಸ್ಬೋದಾ, ಏನೆಲ್ಲ ಫಲಗಳಿದ್ದಾವೆ ಬೆಳೆಸಿದರೆ ಅನ್ನೋದನ್ನ ನೋಡೋಣ ಸ್ನೇಹಿತರೆ. ಈ ವೀಳ್ಯದೆಲೆ ಅನ್ನುವಂಥದ್ದು ಒಂದು ಹಿಂದೂ ಸಂಪ್ರದಾಯದಲ್ಲಿ ಪೂಜೆಗೆ, ಶುಭ ಸಮಾರಂಭಗಳಲ್ಲಿ ಮತ್ತು ಅತ್ಯಂತ ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನು ಪಡೆದಿದೆ. ಇದೊಂದು ಶುಭ ಒಂದು ಶುಭ ಸಮಾರಂಭಗಳನ್ನು ಇದೊಂದು ವೀಳ್ಯದೆಲೆ ಇಲ್ಲದೆ ಮಾಡುವುದೇ ಇಲ್ಲ. ಇದು ಅತ್ಯಂತ ಒಂದು ತನ್ನದೇ ಆದಂತಹ ಮಹತ್ವವನ್ನು ಪಡೆದಿದೆ. ಈ ಒಂದು ಬಳ್ಳಿಯನ್ನು ನಾವು ಸ್ಕಂದ ಪುರಾಣದ ಪ್ರಕಾರ ಸಮುದ್ರ ಮಂಥನದ ಸಂದರ್ಭದಲ್ಲಿ ಸಿಕ್ಕಿರುತ್ತದೆ. ಹಾಗಾಗಿ ಇದರಲ್ಲಿ ಲಕ್ಷ್ಮೀ, ಸರಸ್ವತಿ, ಬ್ರಹ್ಮ, ವಿಷ್ಣು, ಶಿವ, ಪಾರ್ವತಿ ಎಲ್ಲರೂ ಸಹ ಒಂದು ದೇವತೆಗಳು ಈ ಒಂದು ಬಳ್ಳಿಯಲ್ಲಿ ನೆಲೆಸಿರ್ತಾರೆ. ಇದು ಒಂದು ಅತ್ಯಂತ ಶುಭಕರವಾಗಿರುವಂತಹ ದೇವಾನು ದೇವತೆಗಳ ಆಶೀರ್ವಾದ ಇರುವಂತಹ ಒಂದು ಗಿಡ. ಇದನ್ನು ನಾವು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಮನೆಯಲ್ಲಿ ಬೆಳೆಸುವುದರಿಂದ ಅತ್ಯಂತ ಶುಭ ಅಂತ ಹೇಳ್ಬೋದು. ಈ ಬಳ್ಳಿ ಇರುವುದರಿಂದ ದುಷ್ಟಶಕ್ತಿಗಳು ಮನೆಯನ್ನು ಪ್ರವೇಶ ಮಾಡುವುದಿಲ್ಲ. ಹಾಗೆಯೇ ವೀಳ್ಯದೆಲೆಯಲ್ಲಿ ಎಲ್ಲ ಸಹ ಒಂದು ದೇವತೆಗಳು ನೆಲೆಸಿರುವುದರಿಂದ ಒಂದು ಹಸಿರು ಬಂಗಾರ ಅಂತಲೇ ಕರೀತಾರೆ ಇದು. ಹಾಗಾಗಿ ಈ ಒಂದು ಬಳ್ಳಿಯನ್ನು ಬೆಳೆಸೋದ್ರಿಂದ ನಮಗೆ ಹಣಕಾಸಿನ ಪರಿಸ್ಥಿತಿ ಅನ್ನುವಂಥದ್ದು ಉತ್ತಮವಾಗಿರುತ್ತದೆ. ಮನೆಯಲ್ಲಿ ಯಾವಾಗಲೂ ಸಹ ಅಷ್ಟೇ ಒಂದು ಲಕ್ಷ್ಮಿ ನೆಲೆಸಿರ್ತಾರೆ, ಲಕ್ಷ್ಮಿಯ ಆಶೀರ್ವಾದ ಸಿಗುತ್ತದೆ, ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳುತ್ತದೆ. ಈ ಬಳ್ಳಿ ಇರುವುದರಿಂದ ದುಷ್ಟಶಕ್ತಿಗಳು ಮನೆಯನ್ನು ಪ್ರವೇಶ ಮಾಡುವುದಿಲ್ಲ ಸ್ನೇಹಿತರೆ. ಯಾವ ದಿಕ್ಕಿನಲ್ಲಿ ಬೆಳೆಸಬೇಕು ಅಂದರೆ ಪೂರ್ವದಲ್ಲಿ ಬೆಳೆಸಿದರೆ ಹಿರಿಯರ ಆರೋಗ್ಯದಲ್ಲಿ ವ್ಯತ್ಯಾಸವಾಗುವಂತಹ ಒಂದು ಸಂದರ್ಭಗಳಿರ್ತವೆ. ಪೂರ್ವ ಆಗ್ನೇಯ ದಿಕ್ಕಿನಲ್ಲಿ ಬೆಳೆಸಿದರೆ ಅತ್ಯಂತ ಶುಭ, ಧನಾಗಮನವಾಗುತ್ತದೆ, ಒಂದು ಕಿರಿಕಿರಿ ಇರುವುದಿಲ್ಲ. ಈ ಬಳ್ಳಿ ಬೆಳೆದಷ್ಟು ಒಳ್ಳೆಯದು. ಅತ್ಯಂತ ಜೋಪಾನವಾಗಿ ಬೆಳೆಸ್ಬೇಕು ನಾವು. ಉಗುರಿನಲ್ಲಿ ಕೀಳಬಾರ್ದು ಅಥವಾ ನಾವು ಪೀರಿಯಡ್ಸ್ ಟೈಮಲ್ಲಿ ಹೆಣ್ಮಕ್ಳು ಮುಟ್ಟೋದಕ್ಕೆ ಹೋಗಬಾರ್ದು, ದೋಷ ಬರುತ್ತದೆ. ಹಾಗೆಯೇ ಈ ಒಂದು ಬಳ್ಳಿಯನ್ನು ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸ್ಬೋದು, ಅತ್ಯಂತ ಶುಭ. ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸೋದಕ್ಕೆ ನಮಗೆ ಜಾಗ ಇಲ್ಲ ಅನ್ನುವಂಥವರು ಮನೆಯ ಮುಂಭಾಗ ನಮ್ಮ ಒಂದು ಮೇನ್ ಡೋರ್ ಯಾವ ದಿಕ್ಕಿನಲ್ಲಿರುತ್ತದೆಯೋ ಆ ದಿಕ್ಕಿನಲ್ಲಿ ಬೆಳೆಸಿದರೂ ಸಹ ಒಂದು ಶುಭ. ಈ ಒಂದು ವೀಳ್ಯದೆಲೆಯ ತೊಟ್ಟಿನಲ್ಲಿ ದಾರಿದ್ರ ಲಕ್ಷ್ಮಿ ಮತ್ತು ಅಹಂಕಾರ ದೇವತೆ ನೆಲೆಸಿರ್ತಾರೆ. ಅದಕ್ಕೆ ಈ ತೊಟ್ಟನ್ನು ತೆಗೆದು ಒಂದು ತಾಂಬೂಲವನ್ನು ಹಾಕಿಕೊಳ್ಳುವಾಗ ತೆಗೆದು ಹಾಕಿಕೊಳ್ಳುವಂತಹ ಸಂಪ್ರದಾಯ ರೂಢಿಯಲ್ಲಿದೆ. ನಮ್ಮ ಒಂದು ಹಿರಿಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಒಂದು ವೀಳ್ಯದೆಲೆಯನ್ನು ಹಾಕ್ಕೊಳ್ಳುವಾಗ ತೊಟ್ಟನ್ನು ತೆಗೆದುಬಿಟ್ಟು ಹಾಕ್ಕೊಳ್ತೀವಿ. ಏಕೆಂದರೆ ಒಂದು ದರಿದ್ರ ಲಕ್ಷ್ಮಿ ಮತ್ತು ಅಹಂಕಾರ ದೇವತೆ ನೆಲೆಸಿರ್ತಾರೆ ಅಂತಂದು ಕರೀತಾರೆ. ಈ ಬಳ್ಳಿಯನ್ನು ನಾವು ಮನೆಯಲ್ಲಿ ಬೆಳೆಸಿದರೆ ಅತ್ಯಂತ ಶುಭ. ಎಷ್ಟು ಚೆನ್ನಾಗಿ ಬೆಳೆಯುತ್ತದೋ ಅಷ್ಟು ಚೆನ್ನಾಗಿ ಮನೆ ಅನ್ನುವಂಥದ್ದು ಒಂದು ಚೆನ್ನಾಗಿ ಇರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಬಳ್ಳಿಯನ್ನು ಮನೆಯ ಹತ್ರ ಬೆಳೆಸಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ಎಲ್ಲರ ಮನೆಯ ಹತ್ತಿರನೂ ಸಹ ಈ ಒಂದು ಬಳ್ಳಿ ಬೆಳೆಯೋದು ಕಡಿಮೆ.
ಈ ಒಂದು ಬಳ್ಳಿ ಬೆಳೆದಷ್ಟು ಸಹ ತುಂಬಾ ಒಳ್ಳೆಯದು. ಆಮೇಲೆ ಈ ಒಂದು ಬಳ್ಳಿ ಚೆನ್ನಾಗಿ ಎಲೆಗಳು ಎಲ್ಲವೂ ಸಹ ಅಗಲವಾಗಿ ಚೆನ್ನಾಗಿ ಬರಬೇಕಪ್ಪ ಅಂದರೆ ನಾವು ಮನೆಯಲ್ಲೇ ಇರುವಂಥ ಒಂದು ಉತ್ತಮವಾದಂಥ ಒಂದು ಫರ್ಟಿಲೈಸರ್ ಅಂತಂದರೆ ಒಂದು ಮಜ್ಜಿಗೆಯನ್ನು, ಅಕ್ಕಿಯ ತೊಳೆದ ನೀರನ್ನು ಹಾಕಿದರೆ ಎಲೆಗಳೆಲ್ಲವೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತವೆ, ಅಗಲವಾಗಿ ಚೆನ್ನಾಗಿ ಬೆಳೀತವೆ, ಕಪ್ಪು ಕಲರಾಗಿ ಚೆನ್ನಾಗಿ ಅಗಲವಾಗಿ ಎಲೆಗಳು ಬೆಳೀತವೆ ಸ್ನೇಹಿತರೆ. ಒಟ್ಟಿನಲ್ಲಿ ವೀಳ್ಯದೆಲೆ ಬಳ್ಳಿಯನ್ನು ನಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನು ಒಂದು ಶುದ್ಧ ಮಾಡುತ್ತದೆ. ನಮ್ಮ ಮನೆಯ ಹತ್ರ ಇದ್ದರೆ ನಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನು ಶುದ್ಧ ಮಾಡುತ್ತೆ ಅಂತ ಹೇಳ್ಬೋದು. ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು ಈ ಒಂದು ಬಳ್ಳಿಯನ್ನು. ಸೊ ನಮ್ಮ ಮನೆ ಹತ್ರ ಬೆಳೆಸಿದ್ರೆ ಎಲ್ಲ ರೀತಿಯಿಂದಲೂ ಒಳ್ಳೆಯದು ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.